ನೋಡ್ರಿ ನಮ್ಮ ತನು ಸ್ಕೂಲ್ ಓಪನಿಂಗ್. ಹಾಂ, ಸೂಪರ್ ಅದ.
ಹಾಕೊಟ್ಟೇನ್ರಿ ಅವನ್ನ ತಿದ್ದಕ್ಕೆ ಹೇಳೀನಿ, ಐದೈದು ಸರಿ ತಿದ್ದಕ್ಕೆ.
ಹಾಂ, ಪರಿಸರ ದಿನಾಚರಣೆ ಸುಭಾಷ್.
ಬೆಕ್ಕಿನ ಸ್ವಲ್ಪ ಧೂಳಲ್ಲಿ.
ಪಂಜರದಿಂದ ಹಾರ ಹೊಂಟೈತ್ರಿ ಅದು ಗಿಳಿ. ಇದು ಪೂಜೆ ಮಾಡತ್ತಾನ, ಸ್ಕೂಲ್ ಹೋಗಿ ರೆಡಿ ಆಗತ್ತಾನ, ಫುಲ್ ರೂಪ್ನಾಗ.
ಬಿಟ್ಟು.
ಎದಕ್ಕ?
ಫಸ್ಟ್ ಸ್ಕೂಲ್ ಹೊಂಟೈತ್ರಿ ನನ್ನ ಮುದ್ದು ಮಗ.
ಸೂಪರ್.
ಹಾಯ್ ತನು, ಖುಷಿ ಆಯ್ತು ಸ್ಕೂಲಿಗೆ ಬಂದು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ, ಮಸ್ತ್ ಅದೀವಿ. ಬರೀ ಇವತ್ತಿನೆಲ್ಲ ಆಗ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತು ಒಂಥರ ಖುಷಿ, ಟೆನ್ಷನ್ ಎಲ್ಲ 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 ಮಿಕ್ಸ್ ಐತಿ. ಜಾಸ್ತಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ಈ is there. ಹಂಗಾಗಿ ನೋಡ್ತಿರ್ಬೋದು ಇವತ್ತು ನಮ್ಮ ಮನ್ವಿತಿದು, ಸಾರಿ ಮನ್ವಿತ ಬರ್ತಾನೆ. ಇವತ್ತು ನಮ್ಮ ತನ್ಮಯದು ಫಸ್ಟ್ ಡೇ ಸ್ಕೂಲು ನೋಡ್ರಿ. ರೆಡಿ ಆಗ್ತಾನೆ.
ಏ ಐತೆ.
ಏ ಬೇಡ ಬೇಡ, ಈ ಕಡೆ ಈ ಕಡೆ.
ನಾ ಮುಖ ಅಷ್ಟ ತೋರಿಸಿದೆ.
ಹಾಂ, ಇಡಿ ಇಡಿ, ಮುಗೀತು ನಾವು.
ರೆಡಿ ಆಗ್ತೇನೆ ರೀ ಈಗ. ಅವ್ರ ಪಪ್ಪ ಈಗ ಜಳಕ ಮಾಡ್ಸ್ಕೊಂಬಂದ್ರು. ಏ ಹಂಗೆ ಹರಿದೈತಲ್ಲ ಅದು ಬಂಗಾರಿ, ಈ ಕಡೆ ಬಗ್ಲ ಪೂರ್ತಿ ಹೋಗೈತೆ ಅದು.
ಎಲ್ಲ ಹರ್ದೈತೆ ಹಂಗೆ.
ಹಾ, ಇಲ್ಲ ಹರ್ದೈತಿ.
ಹೌದಲ್ವ ತನ್ಮಯ, ನೋಡಿ ಎಷ್ಟು ದೊಡ್ಡ ಹಂಗೆ ಹರ್ದೈತಿ ಇದು, ಗೊತ್ತಾಗಲ್ಲ ಹಿಂಗ. ಫಸ್ಟ್ ಹರ್ದೈತಿ ಗೊತ್ತಾಗತ್ತೇನ?
ಅದು ನಂದಂಗಿನ ಮಮ್ಮಿ ಅದು.
ಇಲ್ಲ, ಅವಂದೇ ತಂದಿತ್ತು, ನಿಂಗಲ್ಲ. ಬೇರೆ ಕೊಡ್ತೀನಿ ತಡಿ, ಅವ್ನು ಹರಿದೈತದ, ಹರಿದಂಗೆ ಹಾಕೊಂಡು ಹೋಗೋದ.
ಕೊಡು. ಇವತ್ತ ತನು ಸ್ಕೂಲಿಗೆ ಹೊಂಟನ್ರಿ. ಬೆಳಗ್ಗಿಂದ ಒಂದೊಂದು ಒಂದೊಂದು ಪ್ರಶ್ನೆ ಕೇಳಾಕತ್ತಾನು. ಮತ್ತು ಮಾತ್ರ ಫುಲ್ ಖುಷಿ ಅದನ್ರಿ.
ಸೊ ಇದು ಹಾಕ, ಇದು ಹಾಕ ಟಿ ಶರ್ಟ್.
ಇದ ಹೊಸ ಹಿಂಗೆ ಕೊಡ ಇರ್ಲಿ.
ಹಾಂ, ಯಾಕ ಚಂದಾಗತ್ತ ಜೀನ್ಸ್ ಮೇಲೆ
ಅದು ಗ್ರೀನ್ ಎಷ್ಟು ಚಂದ ಇತ್ತಲ್ಲ, ಅದು ಈಗ ಬಾಚಲಾಗ ಬಿಟ್ಟವ್ರ ಅದು.
ಬಿಟ್ವಿ ಅದನ್ನ.
ನಾ ಅದನ್ನ ಹಾಕ್ಬೇಕಂತ ಮಾಡಿದೆ, ರಾತ್ರಿ ಕಳಿಲ್ಲ ನೋಡ. ವೇಟ್,
ಸ್ಟಾರ್ಟ್.
ಹಾಗಾಗಿ ಈಗ ಬಿಟ್ಟು ಬರಕ್ ಹೊಂಟೀವ್ರಿ ತನ್ನ ಸ್ಕೂಲ್ಗೆ ಫಸ್ಟ್ ಡೇ.
ಇವನಿಗೆ ಇಲ್ಲೇ ವ್ಯಾನ್ ಬರ್ಬೇಕು. ಏನಪ್ಪ ಏನಂದಿಲ್ಲ,
ಇಲ್ಲಿ ನಾಳೆ ಇಲ್ಲೇ ವ್ಯಾನ್ ಬರುತ್ತಾ?
ನಾಳೆ ಇಲ್ಲೇ ಬರ್ತೈತಿ. ಇವತ್ತ ಬರ್ತೈತಿ ಅದು. ಮನೆ ತೋರಿಸಿಲ್ಲ ನಾವಿನ್ನ ಅವಂಗ ಡ್ರೈವರ್ಗೆ. ಇವತ್ತು ಡ್ರೈವರ್ಗೆ ಮನೆ ತೋರಿಸ್ತೀವಿ. ನಾಯಿಂದ ಬಂದು ಕರ್ಕೊಂಡು ಹೋಗೈತಿ. ಖುಷಿ ಅಲ್ಲ ನಿಂಗೆ?
ಅವ್ನಿಗೆ ವ್ಯಾನಿಗೆ ಹೋಗೋದಂಗೆ ಭಾಳ ಖುಷಿ ರೀ.
ಅದಕ್ಕೆ ಇವ್ನು ಯಾನಿಗೆ ಹಚ್ಚಿವ್ರಿ ಈಗ.
ಇವತ್ತು ಫಸ್ಟ್ ಡೇ ಆದ್ರೂ ಕೂಡ ಗೊತ್ತಿಲ್ಲ ಅಲ್ಲಿ ಏನು ಮಾಡ್ತಾನೆ ಗೊತ್ತಿಲ್ಲ. ಇಲ್ಲಿ ಮಾತ್ರ ವ್ಯಾನ ಬರ್ಬೇಕಿತ್ತು ಇವತ್ತೂ. ನಾ ವ್ಯಾನ್ಗೆ ಹೋಗ್ತಿದ್ದೆ ಅಂತ ನೀ ಸುಂದ್ರ.
ಇವತ್ತು ಅವ್ರ ಮಮ್ಮಿ ಅವ್ರ ಪಾಪ ಹೋಗಿ ಬಿಟ್ಟು ಬರ್ತಾರೆ. ಅವನಿಗಿಂತ ಸ್ವಲ್ಪ ಅವ್ರ ಮಮ್ಮಿಗೆ ಭಾಳ ಫೀಲ್ ಇರ್ತೈತಿ.
ಇನ್ಶರ್ಟ್ ಮಾಡಿ.
ಇನ್ಸರ್ಟ್ ಮಾಡಲ ಅಪ್ಪಾಜಿ?
ಅವ ಏನು ಕೇಳಕತ್ತಾನ ಗೊತ್ತೇನ್ರಿ ಮುಂಜಾನೆ?
ಹ್ಞೂ
ಮಮ್ಮಿ ಯಾರ ಹೊಡೆದ್ರೆ ಏನು ಹೇಳ್ಬೇಕು, ಸುಸು ಬಂದ್ರೆ ಏನು ಮಾಡಬೇಕು, ಪ್ರಿನ್ಸಿಪಲ್ ಬಂದು ಬೈತಾರನು, ಹಂಗೆಲ್ಲ ಕೇಳತ್ತಾನ.
ಹ್ಞೂ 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 ಹೌದಾ ತನ್ಮಯ?
ಕಂದ, ನೀವು ಪುಟಾಣಿ ಪಾಪುಗಳಲ್ಲ, ನಿಮ್ನ ಯಾರು ಹೊಡೆಯಲ್ಲ ಬೈಯಲ್ಲ ಈಗ ಅಲ್ಲಿ.
ಹೇಳ್ಬೇಕಲ್ಲ, ಆಯಂಟ್ ಇರ್ತಾರಲ್ಲ, ಒಬ್ರು ಅಜ್ಜಿ ಇರ್ತಾರಲ್ಲಿ, ಅವ್ರಿಗೆ ಹೇಳ್ಬೇಕಲ್ಲ. ಮ್ಯಾಮ್ಗೆ ಹೇಳ್ಬೇಕು, ಮ್ಯಾಮ್ ವಾಶ್ರೂಮ್ಗೆ ಹೋಗ್ತೀನಿ ರೀ ಅನ್ಬೇಕು, ಬಿಡ್ತಾರ ಅವ್ರು. ರೈಟ್ ಆಗುತ್ತಲ್ಲ ಅದು. ನಿಲ್ಲಿಸ್ತಾನೆ.
ಇಲ್ಲಿ ಬೆಳಕಿಗೆ ಅಲ್ಲ ಜುಮ್ ಹಾಕತ್ತ ಮುಖನ.
ಹ್ಞೂ.
ಜುಮ್ಮಾ ಶರ್.
ಇದು ನೋಡ್ರಿ, ನಮ್ಮ ತನು ಪೂಜೆ ಮಾಡತ್ತಾನ, ಸ್ಕೂಲಿಗೆ ಹೋಗಿ ರೆಡಿ ಹಾಕತ್ತಾನ, ಫುಲ್ ಹುರುಪ್ನಾಗ ಅದನ್ರಿ. ನಾ ಬಸ್ಲಿ ಗಂಟೆ ನೀವು ಕಟ್ಟಿ ಬಿಡೋದು. ಹಾಂ, ಬರ್ರಿ. ಹಾಂ, ಬೆಳಗ್ಗೆ ನೋಡ್ರಿ ಸ್ವಲ್ಪ ಗಡ್ಡಿ ಸೂಪರ್.
ಹ್ಞೂ.
ಆತಾಪ. ಹ್ಞೂ, ನಡಿ ತನು, ಸ್ಲಿಪ್ಪರ್ ಹಾಕು.
ಬಂದು ಬಾಯಲ್ಲಿ ಬಾಸ್ನಿ.
ಹೆಸರು ಬರ್ತಾರೆ.
ಬರ್ಲಿ ತನು ಕೆಂಪಿ.
ಮೆಟ್ಟಿನ ಸ್ವಲ್ಪ ಧೂಳಾಲೇವು.
ಇರ್ಲಿ ಹಾಕೋ. ಹ್ಞೂ, ಇವನ್ ಹಾಕೋತೆ ಎಲ್ಲೋ ನಿನ್ನ ಇಷ್ಟ, ನಿನ್ನ ಇಷ್ಟ ಬಂದಿದ್ದು ಹಾಕೋ. ಹೊರಗಡೆ ಅಂತೈತಿ.
ಹೊರಗಡೆ ಅಂತಾನ, ಬಾಟ್ರಿ ಒಳಗಡೆ ಕರೆಕ್ಟ್ ಆಗಿತ್ತು.
ಹಾಂ, ಆಲ್ಮೋಸ್ಟ್ ಎಲ್ಲ ಹುಡುಗರು ಜಗಳಿದೆ ಹಿಂಗೆ ಹೊರಗೆ ಎಲ್ಲಿರೋ ತಲೆ ಇಟ್ಕೋಬೇಕಂತಾರ. ನಾವು ಹಿಂಗ ಇಡಕ್ ಆಗಲ್ಲ, ಬೀಳ್ತೈತಿ ಒಂದ್ ಸೈಡ್ ಆಗಿ.
ಕ್ರಾಸ್ ಆಗುತ್ತೆ, ಕ್ರಾಸ್ ಆಗುತ್ತೆ. ಹ್ಞೂ, ತನು ಹ್ಯಾಪಿ, ಖುಷಿನಾ?
ಏಯ್ ಅಲ್ಲಿ ಫಸ್ಟ್ ಸ್ಕೂಲ್ ಹೊಂಟೈತ್ರಿ ನನ್ನ ಮುದ್ದು ಮಗ ಬಂಗಾರಿ.
ಪಂಜರದಿಂದ ಹಾರ ಹೊಂಟೈತ್ರಿ ಅದು ಗಿಳಿ ಇದು.
ಹೌದ್ರಿ, ಪಂಜರದಿಂದ ಇವತ್ತು ಹೊರಗೆ ಬಿಡ ಹೊಂಟೈತಿ, ಹಾರ ಕಲಿಯಕ ಹೊಂಟೈತಿ ಅಲ್ಲ ಬಂಗಾರಿ. ಹ್ಞೂ,
ತನು ಎಲ್ಲಿ ಹೊಂಟಿಪ್ಪ? ಸ್ಕೂಲಿಗೆ ಹೊಂಟಿ. ಹ್ಯಾಪಿನಾ, ಖುಷಿನಾ? ಎಲ್ಲ ಪ್ರಿಪೇರ್ ಆಗಿಬಿಡನ್ರಿ ಆತ. ಈಗ ಆ್ಯಕ್ಚುಲಿ ಹೋದ ವರ್ಷ ಮುಗಿದ್ರೆ ಈ ಸಲ ಇಷ್ಟೊತ್ತಿಗೆ LKG ಮುಗಿದ್ಬಿಡ್ತೈತ್ರಿ.
ಒಂದು ವರ್ಷ ಮುಗೀತು.
ಈಗ LKG ಒಂದು ವರ್ಷ ರೆಸ್ಟ್ ತೊಗೊಂಡು. ಅವಾಗ ಒಲ್ಲೆ ಅಂತಿದ್ರಿ ಅವ ಭಾಳ, ಈಗ ಅವನಾಗ್ಲಿ ಹೋಗ್ತೀನಿ ನನಗತ್ತನ.
ನೀವು ಹೆಂಗಾಗಿರಿ? ಎಲ್ಲ ಥರ್ಡ್ ಡೇ ರೀ ಇದು.
ಥರ್ಡ್ ಅಲ್ಲ, ಸೆಕೆಂಡ್.
ಹ್ಞೂ, ಸೆಕೆಂಡ್ ಡೇ ನೀನು ಹೋತು, ನೀವು ಹೋಗಿಲ್ಲ.
ಹ್ಞೂ, ನಡಿ ಹೋಗೋಣಾತನ. ಅವ್ನಿಗೆ ಬ್ಯಾಗ್ ಕೊಟ್ಟಿಲ್ರಿ, ತನಗೆಲ್ಲ ಇವತ್ತು ಕೊಡ್ತಾರೆ ಇನ್ಫಾರ್ಮ್ ಬ್ಯಾಗ್ ಒಂದೇ ಸಲ. ಗಂಡ ಹೆಂಡತಿ ಬಿಟ್ಟು ಬರಕ್ಕೆ ಕೊಟ್ಟಿ ನೋಡ್ರಿ.
ಅಲ್ರಿ ಮನು ನೋಡ್ರಿ, ಇಲ್ಲಿ ಇಡ್ರಿ, ಇಲ್ಲಿ ಮನು ನೋಡಿ ಎಷ್ಟು ಇದು.
ಹ್ಞೂ,
ಹಾಂ, ಇಲ್ಲಿ ಐತೆ ಅದು, ಇದು ಬ್ಯಾಗ್ ಅಲ್ಲೋಗಿ ರೆಡಿ ನಿಂತ ನಾವು ಹೋಗ್ಬೇಕು ಇದು ನೀವು
ಹಂಗೆ ರೂಢಿ ಆಗೈತೆ. ರೂಢಿ, ನೀ ಹೆಂಗೆ ರೂಢಿ ಮಾಡ್ತೀಯ ಹಂಗೆ ರೂಢಿ ಇರ್ತೈತೆ ಅದು.
ಮಾಡ್ತೀನಿ ಇದು.
ಇವತ್ತೊಂದು ದಿವಸ ಅಪ್ಪ ಹೋದಾರ, ನಾಳೆಯಿಂದ ಅಪ್ಪ ಇರಂಗಿಲ್ಲ, ಅವು ಇರ್ತಾಳಲ್ಲ.
ಹಾಂ, ನಾಳಿಂದ ಐತೆ. ರೆಡಿ ಇಟ್ಕೊಂಡಿರ್ತಾನ. ನಾ ಈ ಸಲ ಬೈಯಕ್ಕೆ ಹೋಗಿಲ್ಲ, ಅದಕ್ಕೆ ಮಾಡ್ತಾನ. ಯಾಕೆ ಇದನ್ನ ನಾ ತರ್ಬೇಕ ನಿನ್ನಿಂದ? ಹಾಂ, ನಡಿ.
ಚಪ್ಪಲ್ ಹಾಕೋರ ಹಾಕೊಂಡ್ರೆ.
ಹ್ಞೂ, ಬರ್ರಿ.
ಹಾಂ, ನಡ್ರಿ.
ತೋರ್ಕೊಂಡಿದ್ದೆ ಒಬ್ರು ನೀನು ಕರ್ಸಣ ನಿಂಗ ಬ್ಯಾಗ್ ಹಾಕೊಂಬರಕ, ಬ್ಯಾಗ್ ಹೊರಗಿನ ತರಕ. ಹಾಂ, ಸುಬ್ಬ ದಿನ ನಾಳೆ ಸ್ಕೂಲ್.
ಏನ? ಹಾಂ, ನಡೀತೈತು.
ಓಕೆ. ಹ್ಞೂ,
ಏನು ಪುಳಿಯೋಗರೆ ಕಾಯ್ತು ನಾನು ಮಾಡವೇನು?
ಇದು ಯಾಕ ಇಲ್ಲ
ಆರು ವಾಶ್ರೂಮ್ ಕಲ್ಲಾಗ ಐತಿ, ಕೈ ತಕೊಂಡ.
ಬಿಡಲ್ಲ ಅವ್ರು ಕೆಳಗ.
ಬಿಟ್ಟಾರ.
ಹಾಂ,
ಆರು
ಇಟ್ಟು ಎಷ್ಟು ದೊಡ್ಡಾಗತ್ತೆ ನಿನಗೆ ವಿಷಯ. ಇನ್ನೂ ಏನೇನು ಮುಗಿಸ್ತೀವಿ ನೋಡಿ. ಟೈಮ್ ನೋಡ್ರಿ 9:30 ಆಗೈತಿ. 9:30 ಆದಂಗೆಲ್ಲ ಜಲ್ದಿ 5 ನಿಮಿಷ ಹೋಗ್ಬೇಕಂತಂದ್ರೆ ಇಕ್ಕಿದ್ ಮುಗಿಯಂಗಿಲ್ಲ.
ಅಲ್ಲೇ ತೊಳೆದಿರ್ತೀನಿ ಅದಾವು. ಈಗ ನೋಡ್ರಿ ಮನ್ವಿತ್ನ ಸ್ಕೂಲ್ಗೆ ಏನೋ ಫಂಕ್ಷನ್ ನಡ್ಸ್ಯಾರ ಫಸ್ಟ್ ಡೇ ಅಂತೇಳಿ. ಮೊನ್ನೆ ಆಗೈತಿ ಫಸ್ಟ್ ಡೇ, ಏನೋ ಗೊತ್ತಿಲ್ಲ, ಬಂದು ಬಿಟ್ಟಿವಿ. ಆಯ್ತಾನು ಹೋಗೋಣ ನಿಮ್ಮ ಸ್ಕೂಲ್ಗೀಗ ಹೋಗೋಣ.
ಹೋಗಿ ಯಾರು ಇಲ್ಲ ಇನ್ನು. ಇವತ್ತು ಬುಕ್ಸ್ ಕೊಟ್ಟು ನಾನು ಚಾಲು ಮಾಡ್ತಾರೆ ಏನೋ ಅವ್ರು ಶುಕ್ರವಾರದಿಂದ.
10 ಗಂಟೆಗೆ ಸ್ಟಾರ್ಟ್ ಮಾಡ್ತಾರಂತ ಓಪನಿಂಗ್.
ಹ್ಞೂ
ಇವತ್ತು ಪರಿಸರ ದಿನಾಚರಣೆ ಅಲ್ಲ, ಒಂದು ಪ್ಲಾಂಟ್ ಕೊಟ್ಟು ಕಳಿಸ್ರಿ ಅಂದ್ರು.
ಹ್ಞೂ
ಗ್ರೀನ್ ಕಲರ್ ಡ್ರೆಸ್ ಇದು ಹಾಕಿ ಕಳಿಸ್ರಿ ಅಂದ್ರು.
ನಮ್ಮ ತನ್ನ ಸ್ಕೂಲಿಗೆ welcome ಮಾಡ್ಸತ್ತಾರ ನೋಡ್ರಿ. ನಮ್ಮ ತನ್ನ ಸ್ಕೂಲ್ ಓಪನಿಂಗ್. ಹಾಂ, ಸೂಪರ್ ಅದ. ಏನು ಮುಂದೆ ನಿಂತ್ಕೋ,
ಹಾಯ್ ತನು, ಖುಷಿ ಆಯ್ತು ಸ್ಕೂಲಿಗೆ ಬಂದು? ಹಿಂಗೆ ಹಿಂಗೆ ಹಿಡ್ಕೋದಿಲ್ಲ, ಕರೆಕ್ಟಾಗಿ ನಿಲ್. ಹಾಂ ನೋಡ್ರಿ ಫೋಟೋ ಶೂಟ್ ನಡೆಯತೈತಿ.
ಸ್ಮೈಲ್ ಮಾಡ. ಗುಡ್. ಕೊಡ್ರಿ ಮೇಡಮ್ ಹಂಗಂತಿದ್ದು
ಅಲ್ಲಿಲ್ಲ.
ಹೋಗ್ಬೇಕಂತ.
ಹಾಯ್ ತನು, ಖುಷಿ ಆಯ್ತು ಸ್ಕೂಲಿಗೆ ಬಂದು? ಹಿಂಗೆ ಹಿಂಗೆ ಹಿಡ್ಕೋದಿಲ್ಲ, ಕರೆಕ್ಟಾಗಿ ನಿಲ್. ಹಾಂ ನೋಡ್ರಿ ಫೋಟೋ ಶೂಟ್ ನಡೆಯತೈತಿ.
ತೋ ಚಾತು. ನಮ್ಮ ತನು ಸ್ಕೂಲ್ನಾಗ ನೋಡ್ರಿ ಆಟಿಕೆ ಸಾಮಾನು ಇದ್ದಿದ್ದ. ಬಾ, ಸೂಪರ್, ಖುಷಿ ಆತ. ಕುಂದ್ರಾಗತ್ತಿಲ್ಲ ಮನ್ಯಾಗ ಇಲ್ಲರ ಈಗ ಜಿಗದಾಡ. ಫಸ್ಟ್ ಇವತ್ತು ಫುಲ್ ಎಂಜಾಯ್. ಯಾಕಂದ ಬೋರ್ಡ ಇದು ನಿಮ್ಮ ಕ್ಲಾಸ್ ರೂಮ್. ಇಲ್ಲಿ ಬೋರ್ಡ ಕುಂದ್ರಿಸ್ತಾರ, ನಾಳೆ ಬೋರ್ಡ್ ಹಾಕ್ತಾರೆ.
ಅಂದ್ರೆ ಆಟ ಆಡೋದ್ನಾಗ
ಆಟಿಕೆ ಸಾಮಾನು ಅದಾವಲ್ಲ.
ನಮಸ್ಕಾರ ಮಾಡು.
ಲಕ್ಷ್ಮೀನ ಕುಂದಿರ್ಸಿಬಿಟ್ರ. ಶ್ಲೋಕ ಹೇಳಪ್ಪ ಜೋರ.
ಹರೇ ಕೃಷ್ಣ. ಜೋರಾಗಿ ಹೇಳಿ, ಕೇಳಿಸಲ್ಲ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ
ಕೇಳಿಸೋದು ಬಿಡಪ್ಪ, ಅದ್ರಾಗ ಹೊಳ್ಳಿ ವಾಯ್ಸ್ ಕೊಡ್ಬೇಕು ಬನ್ನಿ ಅಲ್ಲಿ ಒಂದ್ಮೇಲೆ.
ಆಯ್ತಾ? ನಮಸ್ಕಾರ ಮಾಡಿದ್ಯಾ?
ಚೆನ್ನಾಗಿದೆ ಪೂಜಾ, ಲಕ್ಷ್ಮೀನ ಕುಂದಿರ್ಸಿಬಿಟ್ರಲ್ಲ ಸರಸ್ವತಿ ಜೊತೆಗೆ ಲಕ್ಷ್ಮೀನ ಕುಂದರ್ಸಿ.
ಲಕ್ಷ್ಮಿ.
ಬರ್ರಿ, ಗಣೇಶ್ ಚೆನ್ನಾಗಲ್ಲ.
ಪೇಂಟಿಂಗ್ ಕೈ ಪೇಂಟಿಂಗ್.
ಹಾಂ, ಕೈ ಪ್ಯಾಂಟ್ ಇರ್ಬೇಕು ನಡ್ರಿ.
ಇನ್ನೊಮ್ಮೆ ಹೋಗ್ಬರ್ತಿ.
ಓಕೆ, ಇದನ್ನ ಆಟ ಆಡೋದು ಐತಲ್ಲ, ಇದನ್ನ ಆಡೋ ಕಲಿದ ಪಟ್ಟ
ಇದನ್ನ ಹೋಗಿ ಖಾಲಿ ಹಾಕು. ಗೋಣ
ಆತ. ಅಪ್ಪ ಇದಕ್ಕೆ ರೀ ಸ್ಕೂಲ್ ಸ್ಕೂಲ್ ಅಂತ ಹೇಳಿದ್ದವ.
ಇವೆರಡು ಕಂಡುಬಿಟ್ಟವ ನೋಡ್ರಿ, ಖುಷಿನ ಖುಷಿ.
ಅಡುಗೆ ಸಾಮಾನು ನೋಡೋಣ.
ಏ ಏನ್ ಬರ್ದಿ ಏನು ಹಂಗೆ ಕುಂದಿರ್ತಾರ ಹೋಗಿ ನಡು ಕುಂದ್ರದ,
ಮಿಡಲ್ ಕುಂದಿರ್ಬೇಕಂದ.
ನಡು ಕುಂತ ಆಡೋದು. ಹಾಂ.
ಹಾಂ, ಪರಿಸರ ದಿನಾಚರಣೆ ಶುಭಾಶಯಗಳು ತನ್ಮಯ್. ಪರಿಸರ ದಿನಾಚರಣೆ ಶುಭಾಶಯಗಳು. ಹಿಂಗೆ ಹೋಗ್ಬಿಟ್ಟು ಹಿಂಗೆ.
ಈಗ ನೋಡ್ರಿ ಸ್ನೇಹಿತರೆ, ಸ್ಕೂಲಿಂದ ಬಂದ್ವಿ ರೀ. ಅವ್ರದ್ದು welcome ಎಲ್ಲ ಮುಗೀತು, ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದ ಕೂಡಲೇ ಮತ್ತೆ ಸ್ಲೇಟ್ ಹಿಡ್ಕೊಂಡು ಕೂತ್ಕೊಂಡು ನಾನು ಪಾಠ ಹಿಡ್ಕೊಂಡು ಹಾಕೊಡು ಮಮ್ಮಿ ಅಂದ. ಆ ಆ ಇ ಹಾಕೊಟ್ಟೇನಿ ರೀ. ಅವನ್ನ ತಿದ್ದಕ್ಕೆ ಹೇಳೀನಿ, ಐದೈದು ಸರಿ ತಿದ್ದಕ್ಕೆ ಹೇಳೀನಿ, ತಿದ್ಕೋತ ಕೂತ್ಕೊಂಡಾನ. ಅವ್ರ ಪಪ್ಪ ಒಂದು ರಸ್ಟ್ರ ಆರ್ಡ್ರ್ ಮಾಡಿದ್ದ, ಇಲ್ಲಾಂದ್ರೆ ಸಿಕ್ಕ ಸಿಕ್ಕ ಬಟ್ಟೆ ತೊಗೊಂಡು ತಿಕ್ಕೋರು ಅವ್ರು ಅದನ್ನು. ಹಂಗಾಗಿ ಒಂದು ಆರ್ಡ್ರ್ ಮಾಡಿದ್ರು. ಹಾಂ
ಮಮ್ಮಿ ಇದನ್ನ
ಹ್ಞೂ ಅಯ್ಯ ಬೇಡ, ಈಗ ಬರೀ ಆಮೇಲೆ ರಬ್ ಮಾಡೋತಿ ಮುಗಿದ್ಮೇಲೆ. ಖುಷಿ ಆಗ್ಬಿಟ್ಟೈತೆ ಅವ್ನಿಗೆ ಡಸ್ಟ್ರು ರಬ್ ಮಾಡೋದು ಬರೆಯೋದು, ರಬ್ ಮಾಡೋದು ಬರೆಯೋದು ಅಂತೇಳಿ. ಕಲೀಲಿ, ಇಲ್ಲೇ ಎಷ್ಟೋ ಕಲ್ತ್ರ ಸ್ಕೂಲ್ ಒಳಗೆ ಈಸಿ ಆಗುತ್ತೆ. ಹ್ಞೂ
ಇನ್ನು ಸಲೆ.
ಹಾಂ ಹಾಂ ಹೆಂಗಿತ್ತು ರೀ ಮನೆ ತನ್ನ ಫಸ್ಟ್ ಡೇದು ಸ್ಕೂಲು ಪ್ರಿಪ್ರೇಷನ್. ಇಲ್ಲಿ ನಮ್ಮವ್ರು ಏನೋ ಮಾಡಾಕತ್ತಾರೆ, ನಮ್ಮವ್ರು ಏನು ಮಾಡಾಕತ್ತಾರ ಹೇಳ್ತೀರೇನೋ? ಕತ್ತಲು ಹಾಕೊಂತ ಏನು ಮಾಡಾಕತ್ತೀರಲ್ಲ ಅವ್ರೇನೋ ಸೀಕ್ರೆಟಾಗಿ ಏನೋ ಒಂದು ಕೆಲಸ ನಡೆಸ್ಯಾರ ಅಲ್ಲಿ, ಹೇಳಲ್ಲ ಅಂತ. ಇದು ಹೊರಗಿಡ್ರಿ ಸಾಕು ಟೇಬಲ್.
ನಮ್ಮ ಮನೆ ದುಡಿಬೇಡ ಅನ್ನತ್ತಾರೆ
ಹ್ಞೂ ದುಡ್ಯಾಕೆ ಹೋಗ್ಬ್ಯಾಡ್ರಿ ಬಿಡ್ರಿ. ನಾವೀಗ ಓ ಅಮ್ಮ
ಅಜ್ಜಿ ನಾನು ದಿವಸ ಶರ್ಟ್ ಐತಲ್ಲ.
ನಮ್ಮ ತನು ಈಗ ನಿನ್ನೆಯಿಂದ ರೊಟ್ಟಿ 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 ಅಂತ ಅಳಾಕತ್ತೆ ಅಂದ್ರೆ, ಹಂಗಾಗಿ ನಾನೀಗ ರೊಟ್ಟಿ ಪಲ್ಯ ಮಾಡ್ತೀನಿ. ಅಲ್ಲ ಬಂಗಾರಿ?
ರೊಟ್ಟಿ ಪಲ್ಯ ಇಷ್ಟ?
ಹ್ಞೂ, ಭಾಳ ಇಷ್ಟ ಅವಂಗ.
ಸ್ಕೂಲ್ ಅವ್ರು ಮಾಡಿ ಮಾಡ್ಕೊಡ್ತಾರ.
ಹ್ಞೂ ಏನು ನೋಡ್ರಿ, ನಾ ರೊಟ್ಟಿ ಮಾಡಾಕತ್ತೀನಿ. ಅಲ್ಲಿ ನಿಂತು ಮಾಡಾಕ ಕಾಲು ಭಾಳ ನೋವು ಬರತ್ತವು. ಹಾಗಾಗಿ ಹಿಟ್ಟು ನಾದ್ಕೊಂಬಂದು ಇಲ್ಲೇ ಲಟ್ಟಿಸ್ಕೊಂಡು ಹೋಗಿ ಒಟ್ಟಿಗೆ ಬೇಯಿಸ್ಬಿಡ್ತೇನೆ. ಅಲ್ಲಿ ಹಾಕೀನಿ. ಫ್ಯಾನ್ ಏನು ಜೋರು ಇಟ್ಟಿಲ್ಲ, ಸೆಕೆ ಹಾಕೋ ಅನ್ನಕ ನಡಿತೈತಿ. ಕೆಲವು ಮಂದಿ ಹಿಂಗೆ ಮಾಡ್ತಾರಂತೆ. ನಮ್ಮ ಮತ್ತೆ ಜಗ್ಗ ಬೈತಾಳ ಹಂಗೆ, ನಿಂತು ಯಾಕೆ ಮಾಡ್ತೀನಿ ರೊಟ್ಟಿ, ಗ್ಯಾಸ್ ಕೆಳಗೆ ಇಟ್ಕೊಂಡು ಮಾಡು ಅಂತೇಳಿ. ಕಾಲು ಏನು ಗತಿ ಆಕ್ಕವು, ಮುಂದೆ ಒಂದು ವಯಸ್ಸಿಗೆ ಕಾಲು ಕಳ್ಕೊತೀರಿ ನೀವು ಅಂತೇಳಿ. ಹಾಗಾಗಿ ಇವತ್ತು ನಾನು ನನಗೆ ಅನ್ನಿಸ್ತು ಖರೆ ಅಲ್ಲ ಅಂತೇಳಿ ಕೆಳ ತೊಗೊಂಡು ಮಾಡಾಕತ್ತೀನಿ.
2 ತಿಂಗಳು ನೋಡ್ರಿ ಬೇಸಿಗೆ ರಜೆ ನಂತರ ರೊಟ್ಟಿ ನಮ್ಮ ಮನ್ಯಾಗ. ಬೇಸಿಗೆ ಫುಲ್ ಎಲ್ಲ ಪಲಾವು ಪುಳಿಯೋಗರೆ, ಪಲಾವು ಪುಳಿಯೋಗರೆ, ದೋಸೆ, ಪಡ್ಡು.
ಸಾರು, ದೋಸೆ, ಪಡ್ಡು, ಮತ್ತು ಆ ಬಾತ್ ಈ ಬಾತ್.
ಚೌ ಚೌ ಬಾತ್.
ಇವನೊಬ್ಬ ಚಪಾತಿ ಮಾಡಾಕ್ತೇನ್ರಿ ಇಲ್ಲಿ. ಬರೆಯೋದೆಲ್ಲ ಮುಗೀತು ಈಗ.
ಸ್ಕೂಲಿಂದ ಬಂದನ್ರಿ ಈಗ. ಈಗ ಬಂದ. ಹೆಂಗಿತ್ತಪ್ಪ ಸ್ಕೂಲ್ ತನ್ಮಯ್? ಹ್ಞೂ, ಸೂಪರ್ ಇತ್ತಾ? ಹ್ಞೂ, ಒಟ್ಟು ಅಂತಂತೂ ಹೊಂದ್ಕೊಂಡ್ರಿ ನಮ್ಮ ತನ್ಮಯ್ ಸ್ಕೂಲಿಗೆ. ರೊಟ್ಟಿ ಆಗತ್ತಾವ ಇಲ್ಲಿ.
ಆಕ್ಟಿವ್ ಆಗಿರ್ಬೇಕು ತನು ನೀ ಅಲ್ಲಿ. ಸೈಲೆಂಟ್ ಆಗಿದ್ರೆ ನಡೆಯಲ್ಲ, ಓಡಾಡ್ಬೇಕು.
ಎದಕ್ಕೆ?
ನಾನು ನಿಲ್ಬಾರ್ದು, ಅಳ್ಬಾರ್ದು. ಓಕೆ ಸ್ನೇಹಿತರೆ, ನೋಡ್ರಿ, ಸಂಜೆ ಆಯಿತು, ಎಲ್ಲ ಕೆಲಸ ಮುಗೀತು. ಬಟ್ಟೆ ಈಗ ಹೋಗಿದೆ 4 ಗಂಟೆ 4:30. ಮನ್ವಿತ್ ಬಂದಮೇಲೆ ಬಟ್ಟೆ ಹೋಗಿದೆ. ಅವ್ನಿಗೆ ಊಟ ಹಾಕಿಕೊಟ್ಟು, ಅವನು ಊಟ ಮಾಡಿ ಇಷ್ಟೊತ್ತು ಸ್ವಲ್ಪ ಮೊಬೈಲ್ ನೋಡೋದು, ಓಡಾಡೋದು, ಆಟ ಆಡೋದು ಮಾಡ್ದೆ. ಮಾಡಿ ಈಗ 6 ಗಂಟೆ ಆಯ್ತು ಕರೆಕ್ಟ್. ಅವನಿಗೆ ಟೈಮಿಂಗ್ ಆ್ಯಂಡ್ ಟೈಮಿಂಗ್ ಕೊಟ್ಟಿನಿ. 6 ಗಂಟೆಯಿಂದ, ಅದು ಕಡಿಮೆ ಇರಲಿ ಜಾಸ್ತಿ ಇರಲಿ ಹೋಮ್ವರ್ಕ್, ಒಟ್ಟು 6ರಿಂದ 8 ಗಂಟೆ ಹೋಮ್ವರ್ಕ್ ಮಾಡ್ಕೊಳಕ್ಕಂತೇಳಿ ಹೇಳ್ಕೊಟ್ಟೀನಿ. ಹಾಗಾಗಿ ಈಗ ಸುಸ್ತು ಮಕ್ಕೋತೀನಿ ಅಂದ. ಬೈದೆ, ಏನು ದೂರದಿಂದ ಬಂದೇನಿ ಇಲ್ಲೇ ಮಗ್ಳ ಸಹ ಸ್ಕೂಲ್ ಅಂತೇಳಿ ಬೈದಿಂದ ಈಗ ಹೋಮ್ವರ್ಕ್ ಮಾಡತ್ತೇನ್ರಿ. 6:30 ಆಯಿತು. ನಾನೇ ದೇವ್ರ ಮುಂದೆ ದೀಪ ಹಚ್ಚಿದೆ, ಎಲ್ಲ ಆಯಿತು. ಈಗ ಸ್ವಲ್ಪ ಬಿಸಿ ಬಿಸಿ ಚಹಾ ಮಾಡ್ಕೊಳ ಬರ್ರಿ.
ಮಮ್ಮಿ, ಟ್ರೈನ್ ಅಲ್ಲ ಬಾವ?
ಹಾಂ, ಟ್ರೈನಾ? ಹಾಂ, ಆಡೋಣ ಅಂತ ನಾನು ಟೀಮ್ ಇಟ್ಟು ಬರ್ತೀನಿ ಫಸ್ಟ್.
ನಾನು ಫಸ್ಟ್ ಒಲಿತೀನಿ.
ನಮ್ಮ ಮನು ತನ್ನ ಫೇವ್ರೆಟ್ ಬಿಸ್ಕೆಟ್ ರೀ. ನನಗೂ ಇಷ್ಟ ಆಗುತ್ತೆ ಈ ಬಿಸ್ಕೆಟ್. ಯಾವ್ದು? ಪತಂಜಲಿ. ಚಹಾ ತಗೋ, ಭಾರಿ ಮಸ್ತ್ ಆಗುತ್ತೆ.
ಮಮ್ಮಿ.
ಓಪ.
ನಂಗೂ ಟೀ ಕೊಡ.
ಹಾಂ, ಓಕೆ, ಕೊಡ್ತೀನಿ ಕಂದ.
ಪತಂಜಲಿ ಬಿಸ್ಕೆಟ್.
ಮಿಲ್ಕ್ ಬಿಸ್ಕಿಟ್ ಐತಲ್ಲ.
ಅದ್ರ ಜೊತೆ ಕೊಡ್ತೀನಿ. ಯಜಮಾನ್ರು ಅಂಗಡಿಗೆ ಹೋದ್ರು. ಯಪ್ಪೋ, ಎಷ್ಟೋ ಒಂದು ತಿಂಗಳ ಮೇಲೆ ಬರೋಬ್ಬರಿ ಇವತ್ತು ಅಂಗಡಿಗೆ ಹೋಗ್ಯಾರ. ಇವತ್ತು ಎಲ್ರಿಗೂ ಉತ್ತರ ಕೊಟ್ಟು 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 ಸಾಕಾಗ್ತೈತೆ ಅವ್ರಿಗೆ. ಯಾಕೆ ನೋಡಿ, ಎಲ್ಲರೂ ಫೋನ್ ಹಚ್ಚಿ ಫೋನ್ ಹಚ್ಚಿ ಯಾವತ್ತೈತಿ ಚಾ ಅಂಗಡಿ, ಯಾವತ್ತೈತಿ ಚಾ ಅಂಗಡಿ ಅಂತ ಅನ್ನೋರು. ಅಲ್ಲಿ ಅಡ್ಡಾಡಕ್ಕೆ ಇದಾಗದ್ರೆ ಅವ್ರಿಗೆ ಮುಜುಗರ ಬರೋದು, ಮಂದಿ ಹಂಗೆ ಕೇಳೋರು. ಈಗ ಮತ್ತೆ ಬಂದ್ಮೇಲೆ ಮತ್ತೆ ಕೇಳ್ತಾರೆ. ಈಗ ಮತ್ತೊಂದು ವಾರ 15 ದಿನನ ತಗೋತೈತೆ ಅದು. ದಿನ ಒಬ್ಬೊಬ್ರಿಗೆ ಒಬ್ಬೊಬ್ರು ಕೇಳೋದೇ ಕೇಳೋದು, ದಿನ ಒಬ್ಬರಲ್ಲ, ಎಲ್ರಿಗೂ ಬಂದವರಿಗೆಲ್ಲ.
ಮಮ್ಮಿ, ಮಮ್ಮಿ, ಬೇರೆ ಬಿಸ್ಕಿಟ್ ತಂದು ತೊಳ್ತೀನ.
ಯಾರಿಗೆ ಬೇರೆ ಇಲ್ಲ, ಮಿಲ್ಕ್ ಬಿಸ್ಕಿಟೇ ಅದಪ್ಪ ಅನ್ನತಿ.
ನಂದ.
ಬರೀ ಚಾ ಮಾಡೋಣಂತ ಮೊದ್ಲು.
ತಲ್.
ಭಾರಿ ಐತಲ್ಲ ಹಾಡು.
Open the bottle, tell, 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 tell. Open the bottle, tell, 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 tell.
Open the bottle tell tell tell.
Mummy, ಒಂದು ಹೈತಲ್ಲ.
ಹರ್ಕೊಳ್ಳೆ, ಹರ್ಕೊಡ್ತಿದ್ದ. ಇವರು ಹಾಲು ಕೇಳ್ತಿದ್ರು. ಇವತ್ತು ನಾನು ಚಾ ಅಂದು ಸುಳ್ಳ ತಪ್ಪು ಮಾಡಿದೆ. ಸುಮ್ಮನೆ ಹಾಲು ಕುಡಿತಿದ್ರು ಅವರು. ಸ್ವಲ್ಪ ಸ್ವಲ್ಪ ಅಂದರೆ ಇಷ್ಟು ಹಾಕೊಂಡ ಬಿದ್ದೇ ಬಿಡ್ತಾರೆ. ತಡಿ, ಹರ್ಕೊಡ್ತೀನಿ, ಚಲ್ತೀನಿ ತಂದ ಚಾ ಪುಡಿ. ಆದ್ರೆ ಏನು ಗೊತ್ತ್ರಿ, ಇನ್ನೊಂದು ಖುಷಿ ಖುಷಿ ಅನ್ನೋಕ್ಕೇನ, ನಾ ಯಾವಾಗ ಮಾಡಿದ್ದು ಬೆಲ್ಲ ಚಾನ ಮಾಡೋದು. ಅಲ್ಲೇ ಕುಡೀಲಿ, ತವ್ರ ಮನೆಗೆ ಹೋಗಲಿ ಇಲ್ಲೇ ಬರಲಿ, ಬೆಲ್ಲ ಚಾ ಮಾತ್ರ ಕಾಸೋದು.
ಮಮ್ಮಿ, ನಿನ್ನ ಒತ್ಮನೆ ಒತ್ತಿ ಒಂತವ ಅಲ್ಲಿಟ್ಟಲ್ಲ, ಅದಕ್ಕೆ ನೀನು ತುಳಿಬೇಡ.
ಓಪ. ಹೌದಾ? ಇಲ್ಲ, ಸ್ವಲ್ಪ ಕುಡಿತೀನಿ ನಾನು ಇವತ್ತು, ಭಾಳ ಕುಡಿಯೋದಿಲ್ಲ, ಆಯಿತಾ? ಆಮೇಲೆ ಇನ್ನೊಂದೇನು ಗೊತ್ತ್ರಿ, ನನ್ನ ತವ್ರ ಮನ್ಯಾಗ ಕಡಿಪಟ್ನೆ ಕೆರೆದು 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 ಅಭ್ಯಾಸ ಗ್ಯಾಸಿಗೆ. ಈ ಸರಿ ಬರೀ ಕಡಿಪಟ್ಟಣದಾಗ ಆಗ್ಬಿಡ್ತಾವಲ್ಲ. ಈ ಸಲ ಲೈಟ್ರ ತರಲಿಲ್ಲ. ಇಲ್ಲಿ ಬಂದು 2 ದಿನ ಬರೀ ಕಡ್ಡಿ ಪಟ್ಟಣಕ್ಕೆ ಹೋಗಿತ್ತು ನೋಡ್ರಿ ನನ್ನ ಕೈ. 2 ಸರಿ ಕಡ್ಡಿನೇ ಗೆರ್ದೀನಿ. ಮತ್ತು ಅವಾಗ ನೆನಪು, ಮತ್ತೆ ಒಗ್ಯೋದು, ಇದಾದ್ರೆ ಹಚ್ಚೋದು ಹಾಗೆ. ಯಾಕಂದ್ರೆ ಭಾಳ ದಿನ ಐತ್ನಲ್ಲ, ಅದು ಅಭ್ಯಾಸ ಕಡ್ಡಿ ಗೆರೆದ ಗೆರೆದು.
ಮಮ್ಮಿ, ಆಮೇಲೆ ಹಿಂಗೆ ಮಾತೊಂದು ಮಾತೊಂದು ಕೈನು ಹಚ್ಚತ್ತೆ ಅಲ್ಲ.
ಕೈ ನೋವು ಎತ್ತೈತೆಲ್ಲ, ಅದಕ್ಕೆ ಬೆಲ್ಲ ಹಾಕಂತೀವಿ.
ನಂದು ತಲ್ಲವಿಲ್ಲ.
ತಗೋ ತೋ, ಅಣ್ಣಗೊಂದು ಕೊಡು. ಹೋಗು, ಅಣ್ಣ ಕೊಡು.
ಮನ್ನ ಬೆಲ್ಲ.
ಅಣ್ಣ ಅನ್ನಲ್ಲೇ, ಮನು ಮನು ಮನು.
ಇಲ್ಲ, ನಾನು ಅಂತೀನಿ.
ಬ್ರೋ ಅಂತೀಯ?
ಮತ್ತೆ ಸ್ಟಾರ್ಟ್ ಮಾಡ.
ಹಾಂ, ಏನ?
ಬ್ರೋ ಅನ್ನಕ್ ನೀನು.
ತನು ಬ್ರೋ ಅಂತಾನಂತರ ಅವನ್ಗ. ಅಣ್ಣ ಅನ್ನ ಅಂದ್ರೆ ಇನ್ನೊಂದ.
ನಂಗೆ ಇನ್ನೊಂದು ಕೊಡು. ನಂದು.
ನಿನ್ನೆ ರೊಟ್ಟಿ ಮಾಡಂತ ಇಬ್ಬರು ಎಂತ ಜಗಳ ಮಾಡಿದ್ರು. ಇವತ್ತು ರೊಟ್ಟಿ ಮಾಡಿದ್ರೆ ಇಬ್ಬರು ಒಂದೊಂದು ರೊಟ್ಟಿ ಉಂಡಿಲ್ರಿ ಅವರು. ಹಾಗಾಗಿ ಅವ್ರ ಪಪ್ಪಂಗೆ ಸೊಂದ್ರ ನಾ ಮಾಡ್ದ ತಿನ್ನೋದು ಕಲೀರಿ.
ಮತ್ ನೀನ್ ಮಾಡ್ಬೇಕಿತ್ತಿಲ್ಲ.
ನಡಿ, ಅಲ್ಲೋ ಮಾಡ್ಕೊಂಬರ್ತೀನಿ ಹೋಗೋಣ ಕಂದ.
ಮುಂದೆ ಇನ್ನೊಂದು ಬೆಲ್ಲ.
ಒಂದು ಸ್ವಲ್ಪ ಶುಂಠಿ ಕಟ್ ಮಾಡೋಕ್ಕಿಂತ ಚಾಕ್ ನಮ್ಮ ತನುಗೆ ಇದು ಗೊತ್ತಾಗ್ಬಾರ್ದು, ಗೊತ್ತಾತಂಗೆ ಕಿರಿಕಿರಿ ಕೊಡ್ತಾನೆ, ಅದ್ನ್ಯಾಕೆ ಹಾಕಿದಿ ಅದ್ನ್ಯಾಕೆ ಹಾಕಿದಿ ಅಂತ. ಹಾಗಾಗಿ ಅವ್ನು ಆ ಕಡೆ ಕಳಿಸಿ ಹಾಕಿ ನೋಡ್ರಿ. ಚಾ ರೆಡಿ ಆಯ್ತು.
Open the bottle, turn, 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 turn. Open the bottle, turn, turn, turn.
ಹ್ಞೂ.
Open the
Open the bottle, ಟಲ್ ಟಲ್ ಟಲ್.
ಅವ ಏನಂತಾನ ಅಪ್ಪು, ಹೇ ಬಾಟಲ್ ಟ್ಯಾಪ್ನ ಓಪನ್ ಮಾಡಿ ಅಂತಾನಿಲ್ಲ.
ಅವರು ಅನ್ಬೇಕು, ಅವನು ಅನ್ಬಾರ್ದು. ದೊಡ್ಡವರಲ್ಲ ಅವರು ಅಂತ. ಚಾ ರೆಡಿ ರೀ. ವಾವ್, ಸೂಪರ್ ಚಾ. ನೋಡ್ರಿ ಹೆಂಗೈತೆ ನಮ್ಮದು. ಭಾರಿ ನಾಳೆ ಇನ್ನೊಂದು 2-3 ದಿನ ಆಗ್ಬೋದು ಅಷ್ಟೇ, ಆಮೇಲೆ ಬಿಟ್ಬಿಡ್ತೀನಿ ಎಲ್ಲ ಇದನ್ನು. ಚಲೋ ಅಲ್ರಿ ಇವೆಲ್ಲ. ಯಾಕಂದಮ್ಮ ಬಂದು ರೊಟ್ಟಿ ಊಟ ಮಾಡಿವಂದ್ರೆ ಹೊಟ್ಟೆ ಫುಲ್ ಆ ಥರ ಗಟ್ಟಿ ಇಲ್ಲ. ಇದು ಯಾರು ಹಿಂಗೆ ಹರಿದಿದ್ದೆ? ನೀ ಹರಿದೇನ? ಸ್ನೇಹಿತರೆ, ಈ ಥರ ಐತೆ ನೋಡ್ರಿ. ವಾಪಸ್ ಕರ್ಕೊಂಬಂದಾಗ ಅಳಾಕತ್ತಿದ್ದ ಸ್ವಲ್ಪ, ಯಾಕಂದ್ರೆ ಕೆಲವು ಮಕ್ಕಳಿಗೆ ನರ್ಸರಿ ಇರೋ ಮಕ್ಕಳಿಗೆ ಒಂದು 5-10 ನಿಮಿಷ ಬೇಗ ಕರ್ಕೊಂಡು ಹೋಗಿದ್ರಂತ್ರಿ ಒಂದಿಬ್ಬರು ಪ್ಯಾರೆಂಟ್ಸ್. ಹಾಗಾಗಿ ನಮ್ಮ ಪಪ್ಪ ಬಂದಿಲ್ಲ ಅಂತೇಳಿ ಅಳಾಕತ್ತಿದ್ನಂತ. ಅಂದ್ರೆ 12:30ಗೆ ಬಿಟ್ಟಿದ್ದಾರೆ ಅವ್ರು ಇವತ್ತು. ಫಸ್ಟ್ ಡೇ 12:30ಗೆ ಕರ್ಕೊಂಡು ಹೋಗ್ರಿ ಅಂತೇಳಿ 1:30 ಟೈಮಿಂಗು, ಒಂದು ತಾಸು ಮುಂಚೆ ಹೇಳಿದರು. ಅದ್ರಾಗ ಒಂದು 5 ನಿಮಿಷ ಮುಂಚಿತವಾಗಿ ಕರ್ಕೊಂಬಂದರು ಕೂಡ ನಮ್ಮ ಪಪ್ಪ ಬಂದಿಲ್ಲ ಅಂತೇಳಿ ಅಳಾಕತ್ತಿದ್ನಂತ್ರಿ ಲಾಸ್ಟ್ ಮೂಮೆಂಟಿಗೆ. ಅಲ್ಲಿವರೆಗೆ ಒಟ್ಟು ಹತ್ತಿಲ್ಲ ಬಿಡ್ರಿ ಅವನು, ಸುಮ್ಮನೆ ಇದ್ದ ಅಂತ ಹೇಳಿದರು ಅವ್ರ ಮ್ಯಾಮು. ಖುಷಿ ಆಯ್ತು. ಆದ್ರೆ ಮನ್ವಿತಿಗೆ ಫಸ್ಟ್ ಡೇ ಆದಾಗ ಈ ಥರ ಏನೂ ಹತ್ತಿದ್ದಿಲ್ಲ ಅವನು, ಅವನೇ ಬೇರೆ ರೀ. ಯಾಕಂದ್ರೆ ಅವನು ಒಂಚೂರು ಹತ್ತಿದ್ದಿಲ್ಲ ರೀ. ಅವನು ಸ್ವಲ್ಪ ಒಂದು ಮೂರನೇ ದಿವಸ ಸ್ವಲ್ಪ ಹತ್ತಿದ್ನಂತ, ಆದರೆ ಹಿಂಗೇನು ಕರ್ಸ್ಕೊಂಡಿದ್ದಿಲ್ಲ ಪ್ಯಾರೆಂಟ್ಸ್ಗೆ ಫೋನ್ ಮಾಡಿ. ಅದ್ರ ತನೂ ಲಾಸ್ಟ್ ಮೂಮೆಂಟಿಗೆ ಹತ್ತ ಹೋಗಿ ಕರ್ಕೊಂಬಂದ್ವಿ. ಬಂದು ಸಿಕ್ಕಾಪಟ್ಟೆ ಹೇಳಿದ್ದ ಸ್ಕೂಲಾಗ ಏನೆಲ್ಲ ಆಯ್ತು ಅಂತೇಳಿ. ಭಾಳ ಖುಷಿ ಆತ್ರಿ.